ಶಾಪಿಂಗ್, ಸ್ಟ್ರೀಮಿಂಗ್ ಮತ್ತು memes ಎರಡು ಸಾವಿರದ ಇಪ್ಪತ್ನಾಲ್ಕರ social media trends. ವ್ಯವಹಾರ, ಸಂಪರ್ಕ, ಸಂಸ್ಕೃತಿ, ಪ್ರಚಾರ. ಸೋಷಿಯಲ್ ಮೀಡಿಯಾ ಟ್ರೆಂಡಲ್ಲಿದೆ ನೂರು ವಿಚಾರ. ಡಿಜಿಟಲ್ ಮಾಧ್ಯಮದ ಹೊಸ ಆಚಾರ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಡಿಜಿಟಲ್ ಸ್ಪೇಸ್ ಕ್ಷಿಪ್ರ ಬೆಳವಣಿಗೆ ಮತ್ತು ಬದಲಾವಣೆಗಳಿಗೆ ಕಾರಣವಾಗಿದೆ. ಕ್ರಿಯೇಟಿವ್, ಕಮರ್ಷಿಯಲ್ ಮತ್ತು ವೈರಲ್ ಕಂಟೆಂಟ್ಸ್ ಸೋಷಿಯಲ್ ಮೀಡಿಯಾವನ್ನ ಆಳಿವೆ. ಭಾರತದ ಒಂಬೈನೂರು ಮಿಲಿಯನ್ social media ಬಳಕೆದಾರರು ವಿಶ್ವದಲ್ಲೇ ಒಂದು ಟ್ರೆಂಡ್ ಸೆಟ್ ಮಾಡಿರೋದು ಸತ್ಯ. ಶಾರ್ಟ್ ವಿಡಿಯೋಗಳ ದರ್ಬಾರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ instagram ರೀಲ್ ಮತ್ತು youtube shorts ಭಾರತದ ಎಲ್ಲ ವಯಸ್ಸಿನ ಬಳಕೆದಾರರನ್ನ ಆಕರ್ಷಿಸಿವೆ. ಶಾರ್ಟ್ ವಿಡಿಯೋಗಳ ಮೂಲಕ ಬ್ರ್ಯಾಂಡ್ಗಳು ಮತ್ತು ಇನ್ಫ್ಲೂಯೆನ್ಸರ್ಸ್ ಒಂದು ನಿಮಿಷದಲ್ಲಿ ಕಂಟೆಂಟ್ ಪ್ರಮೋಟ್ ಮಾಡಲು ಸಾಧ್ಯವಾಗಿದೆ. ಉದಾಹರಣೆಗೆ, ಝೊಮ್ಯಾಟೊ, ನೈಕಾ ಬ್ರ್ಯಾಂಡ್ಗಳ ಪ್ರಮೋಷನ್ reels ಸಾಕಷ್ಟು ವೈರಲ್ ಆಗಿವೆ. reels ಕೇವಲ ಮನರಂಜನೆಗೆ ಮಾತ್ರವಲ್ಲದೆ ಫಿಸಿಕ್ಸ್ ವಲ್ಲಾಹ್ನಂತಹ ಕ್ರಿಯೇಟರ್ಸ್ ಸಂಕೀರ್ಣವಾದ ವಿಚಾರಗಳನ್ನು ಚರ್ಚಿಸಲು ಈ ಪ್ಲಾಟ್ಫಾರ್ಮ್ ಬಳಸಿಕೊಂಡಿದ್ದಾರೆ. ಈ ಮೂಲಕ ಮಿಲಿಯನ್ಗಟ್ಟಲೆ ವಿದ್ಯಾರ್ಥಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪ್ರೋತ್ಸಾಹಿಸಲು ಸಾಧ್ಯವಾಗಿದೆ. ಸಾಮಾಜಿಕ ಸಂದೇಶಗಳು, ಕಳಕಳಿಗಳು reels ಮೂಲಕ ದೊಡ್ಡ ಮಟ್ಟದ ಆಡಿಯನ್ಸ್ ರೀಚ್ ಆಗಿವೆ. ಸೋಷಿಯಲ್ ಶಾಪಿಂಗ್ ಭಾರತದ ಹೊಸ ಮಾಲ್. ಸೋಷಿಯಲ್ ಮೀಡಿಯಾದ ಮೂಲಕ ಶಾಪಿಂಗ್ ಭಾರತದಲ್ಲಿ ಜನಪ್ರಿಯವಾಗಿದೆ. instagram, ಮೀಶೋನಂತಹ ಪ್ಲಾಟ್ಫಾರ್ಮ್ಗಳು ಶಾಪಿಂಗ್ ಅನ್ನ ಸುಲಭವಾಗಿ ನಿರ್ವಹಿಸಲು ಸಾಧ್ಯವಾಗುವ ಫೀಚರ್ಸ್ಗಳನ್ನು ಹೊಂದಿವೆ. ಕೆಲವು social media ಇನ್ಫ್ಲೂಯೆನ್ಸರ್ಸ್ ಈ ಕಂಪನಿಗಳ ಜೊತೆ ಎಂಗೇಜ್ ಆಗಿ ಪ್ರಾಡಕ್ಟ್ ಪ್ರಮೋಟ್ ಮಾಡುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ವಿಶೇಷವಾಗಿ ಭಾರತದಲ್ಲಿ ಹಬ್ಬ ಹರಿದಿನಗಳಲ್ಲಿ ಶಾಪಿಂಗ್ ಟ್ರೆಂಡ್ ಹೆಚ್ಚಾಗಿ ಕಾಣಿಸಿಕೊಂಡಿದೆ. ದೀಪಾವಳಿಯ ಸಮಯದಲ್ಲಿ ತನಿಷ್ಕ್ನಂತಹ ಬ್ರ್ಯಾಂಡ್ಗಳು ತಮ್ಮ ವಿಶೇಷ ಆಭರಣ ಸಂಗ್ರಹಗಳನ್ನು ಪ್ರಚಾರ ಮಾಡಲು instagram ಸ್ಟೋರೀಸ್ ಅನ್ನ ಬಳಸಿದ್ವು. ಗ್ರಾಹಕರಿಗೆ ಸ್ವೈಪ್ ಅಪ್ ಲಿಂಕ್ಗಳ ಮೂಲಕ ನೇರವಾಗಿ ಖರೀದಿಸಲು ಅವಕಾಶ ಮಾಡಿಕೊಟ್ವು. ಗ್ರಾಹಕರನ್ನು ಪ್ರಭಾವಿಸಿದ social media ಇನ್ಫ್ಲೂಯೆನ್ಸರ್ಸ್. ಬ್ರ್ಯಾಂಡ್ಗಳನ್ನ ಪ್ರಮೋಷನ್ ಮಾಡುವಲ್ಲಿ ಹೊಸ ಉದ್ದಿಮೆದಾರರು ಭುವನ್ ಬಾಮ್ನಂತಹ ಮೆಗಾ ಇನ್ಫ್ಲೂಯೆನ್ಸರ್ಸ್ಗಳಿಂದ ಹಿಡಿದು ಸ್ಥಳೀಯ ಮೈಕ್ರೋ ಇನ್ಫ್ಲೂಯೆನ್ಸರ್ಸ್ಗಳು ಸಖತ್ ಆಕ್ಟಿವ್ ಆಗಿ ಸೋಷಿಯಲ್ ಮೀಡಿಯಾವನ್ನ ಬಳಸಿಕೊಂಡಿದ್ದಾರೆ. ಜೋಶ್, ಶೇರ್ ಚಾಟ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಸ್ಥಳೀಯ ಭಾಷೆಗಳಲ್ಲಿ micro influencers tier two, tier three ನಗರಗಳಲ್ಲಿ ನಿರ್ದಿಷ್ಟ ಗ್ರಾಹಕರನ್ನು ತಲುಪುವಲ್ಲಿ ಗಮನಾರ್ಹವಾಗಿ ತೊಡಗಿಸಿಕೊಂಡಿದ್ದಾರೆ. ಉದಾಹರಣೆಗೆ, ಮಾಮಾ ಅರ್ಥ್ನಂತಹ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳು ತಮ್ಮ ಗ್ರಾಹಕರನ್ನು ತಲುಪಲು ಸ್ಥಳೀಯ ಭಾಷೆಯ ಇನ್ಫ್ಲೂಯೆನ್ಸರ್ಸ್ಗಳನ್ನು ಸಮರ್ಥವಾಗಿ ಬಳಸಿಕೊಂಡಿವೆ.
ವರ್ಚುವಲ್ ಕಮ್ಯುನಿಟಿ ಹೊಸ ಸ್ಟೇಟಸ್ ಸಿಂಬಲ್. ಟೆಲಿಗ್ರಾಮ್ ಮತ್ತು facebook ಗ್ರೂಪ್ಸ್ ಭಾರತದಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಪಡ್ಕೊಂಡಿವೆ. ಬಿಟ್ಕಾಯಿನ್ ವ್ಯಾಪಾರ, ಪೋಷಕರ ಬೆಂಬಲ ಮತ್ತು ಫಿಟ್ನೆಸ್ ಚಾಲೆಂಜಸ್ ಮೇಲೆ ಕೇಂದ್ರೀಕೃತವಾಗಿರುವ social media ಕಮ್ಯುನಿಟಿಗಳು ಟ್ರೆಂಡಿಂಗ್ ಆಗಿವೆ. ಉದಾಹರಣೆಗೆ ಗ್ರೋವ್ ಕಮ್ಯುನಿಟಿ, ಇದು ಯುವ ಹೂಡಿಕೆದಾರರಿಗೆ ಷೇರು ಮಾರುಕಟ್ಟೆ ಮತ್ತು ಮ್ಯೂಚುವಲ್ ಫಂಡ್ಗಳ ಬಗ್ಗೆ ತಿಳಿಯಲು ಸಹಾಯ ಮಾಡುತ್ತೆ. ಅದೇ ರೀತಿ ಮಾಮ್ಸ್ ಆಫ್ ಬೆಂಗಳೂರಿನಂತಹ ರೀಜನಲ್ ಕ್ಲಬ್ಗಳು ಸಾಮಾಜಿಕ ಸಂಪರ್ಕಗಳನ್ನು ಬೆಳೆಸಿವೆ. ಅಲ್ಲದೆ ಬೇಬಿ ಕೇರ್ ಪ್ರಾಡಕ್ಟ್ಗಳ ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ ಆಗಿ ಕೂಡ ಕಾರ್ಯನಿರ್ವಹಿಸುತ್ತಿವೆ. ಡಿಜಿಟಲ್ ಮಾಧ್ಯಮವನ್ನು ಚುರುಕುಗೊಳಿಸಿದ ಎಐ ತಂತ್ರಜ್ಞಾನ. ಎಐ ಟೂಲ್ಸ್ ಭಾರತೀಯರು ಸಾಮಾಜಿಕ ಮಾಧ್ಯಮವನ್ನು ಬಳಸುವ ವಿಧಾನವನ್ನು ಬದಲಾಯಿಸ್ತಾ ಇವೆ. ವಿವಿಧ ಭಾಷೆಗಳಲ್ಲಿ ಶೀಘ್ರ ಮಾಹಿತಿ ಒದಗಿಸಬಲ್ಲ ಚಾಟ್ ಬಾಟ್ನಿಂದ ಸ್ನ್ಯಾಪ್ಚಾಟ್ನಂತಹ ಆ್ಯಪ್ಗಳಲ್ಲಿ ಎಐ ಫಿಲ್ಟರ್ಗಳವರೆಗೆ ಎಐ ಬಳಕೆ ವ್ಯಾಪಕವಾಗಿದೆ. ಲೆನ್ಸ್ ಕಾರ್ಟ್ನಂತಹ ಬ್ರ್ಯಾಂಡ್ಗಳು ಕನ್ನಡಕಗಳ ಪರಿಶೀಲನೆಗೂ ಎಐ ತಂತ್ರಜ್ಞಾನವನ್ನು ಬಳಸಿಕೊಳ್ತಿವೆ. ಅಲ್ಲದೆ ಚಾಟ್ ಜಿಪಿಟಿಯಂತಹ ಎಐ ಮಾಧ್ಯಮಗಳು ಕಂಟೆಂಟ್ ಕ್ರಿಯೇಟ್ ಮಾಡೋಕೆ ಮತ್ತು ಸ್ಕ್ರಿಪ್ಟ್ ರಚಿಸಲು ಈ ಟೂಲ್ಗಳನ್ನು ಬಳಸಲಾಗ್ತಿದೆ. Augmented reality. Augmented reality fun ಫಿಲ್ಟರ್ಗಾಗಿ ಮಾತ್ರವಲ್ಲದೆ ಉದ್ಯಮಗಳಿಗೆ ಪರಿಣಾಮಕಾರಿ ಸಾಧನವಾಗಿಯೂ ಬಳಸಲಾಗ್ತಿದೆ. ಫ್ಯಾಬ್ ಇಂಡಿಯಾದಂತಹ ಬ್ರ್ಯಾಂಡ್ಗಳು ಗ್ರಾಹಕರಿಗೆ ಮನೆಗೆ ಬೇಕಾದ ಫರ್ನಿಚರ್ ಮತ್ತು ಫ್ಯಾಬ್ರಿಕ್ಸ್ಗಳ ಡಿಸೈನ್ಗಳ ವರ್ಚುವಲ್ ಪ್ರಿವ್ಯೂ ನೀಡಲು ಆಗ್ಮೆಂಟೆಡ್ ರಿಯಾಲಿಟಿಯನ್ನು ಬಳಸಿಕೊಳ್ತಿವೆ. ಲ್ಯಾಕ್ಮೆ, ಮೇಬೆಲಿನ್ನಂತಹ ಕಂಪನಿಗಳು ಆಗ್ಮೆಂಟೆಡ್ ರಿಯಾಲಿಟಿ ಮೂಲಕ ಪ್ರಾಡಕ್ಟ್ಗಳ ಪರಿಶೀಲನೆಗೆ ವರ್ಚುವಲ್ ಮೇಕಪ್ಗೆ ಅವಕಾಶ ಮಾಡಿಕೊಡುತ್ತೆ. ಮುಂದಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ search engine. Google search engine ಅನ್ನ ಎಲ್ಲಾ ವಿಷಯಗಳ ಮಾಹಿತಿಗಾಗಿ ಬಳಸಲಾಗುತ್ತೆ. ಆದರೆ ಈ ವರ್ಷದ ಟ್ರೆಂಡ್ನಲ್ಲಿ ಗೂಗಲ್ ಸರ್ಚ್ ತನ್ನ ಪ್ರಾಮುಖ್ಯತೆಯನ್ನ ಸ್ವಲ್ಪ ಕಳ್ಕೊಂಡಿದೆ. ಭಾರತೀಯರು ಗೂಗಲ್ ಸರ್ಚ್ಗಿಂತ instagram, youtube ಗಳಲ್ಲಿ ಪ್ರಾಡಕ್ಟ್ನ ವಿವರಗಳನ್ನು ಪಡಿತಾ ಇದ್ದಾರೆ. ಟ್ರಾವೆಲ್ ಟಿಪ್ಸ್ಗಾಗಿ youtube ಅನ್ನ ಗೋ ಟು ಪ್ಲೇಸ್ ಆಗಿ ಪರಿವರ್ತಿಸಿದ್ದಾರೆ. ಅಷ್ಟೇ ಅಲ್ಲದೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಗಳಂತಹ ಇವೆಂಟ್ಗಳ ಸಮಯದಲ್ಲಿ ಜನರು ಹಳೆಯ ಸರ್ಚ್ ಎಂಜಿನ್ಗಳ ಬದಲಿಗೆ ರಿಯಲ್ ಟೈಮ್ ಅಪ್ಡೇಟ್ಸ್, ಮೀಮ್ಗಳು ಮತ್ತು ರಿಯಾಕ್ಷನ್ಗಳಿಗೆ ಲೈವ್ ಮಾಧ್ಯಮವನ್ನ ಬಳಸ್ತಿದ್ದಾರೆ. ಮನರಂಜನಾತ್ಮಕ ಕ್ರಿಯೇಟಿವ್ ಕಂಟೆಂಟ್. ಮನರಂಜನೆ ಹಾಗೂ ಸೃಜನಶೀಲತೆಯ ಆನ್ಲೈನ್ ಕಲ್ಚರ್ ಅನ್ನ ಭಾರತೀಯರು ಉತ್ತೇಜಿಸುತ್ತಿದ್ದಾರೆ. ಇದನ್ನು ಮನಗಂಡೇ ಅಮೂಲ್ ಮತ್ತು ಝೊಮ್ಯಾಟೊದಂತಹ ಕಂಪನಿಗಳು ಜಾಣ್ಮೆಯ, ಜನರನ್ನು ಎಂಗೇಜ್ ಮಾಡುವಂತಹ ಪೋಸ್ಟ್ಗಳನ್ನು ಅಪ್ಡೇಟ್ ಮಾಡ್ತಿವೆ. ಇದರ ನಡುವೆ ಶಿಟ್ ಇಂಡಿಯನ್ಸ್ ಸೇನಂತಹ ಮೀಮ್ ಪೇಜ್ಗಳು ಇಂತಹ ಹಾಸ್ಯವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ವೈರಲ್ ಕಂಟೆಂಟ್ಗಳನ್ನು ನೀಡ್ತಿವೆ. ಸ್ವಚ್ಛ ಭಾರತ ಅಭಿಯಾನದಂತಹ ಸರ್ಕಾರಿ ಕಾರ್ಯಕ್ರಮಗಳು ದೇಶದ ಯುವಜನತೆಯನ್ನು ತಲುಪುವಲ್ಲಿ ಎಕ್ಸ್ನಂತಹ ವೇದಿಕೆಯನ್ನು ಸಮರ್ಥವಾಗಿ ಬಳಸಿಕೊಂಡಿವೆ. ಲೈವ್ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಆಕರ್ಷಣೆ.
ಲೈವ್ ಸ್ಟ್ರೀಮಿಂಗ್ ಬಗೆಗೆ ಯುವಕರಲ್ಲಿ ಆಸಕ್ತಿ ಹೆಚ್ಚಿದೆ. instagram, facebook, youtube ಲೈವ್ಗಳು ಯುವಕರನ್ನ ಹಿಡಿದಿಟ್ಟಿವೆ. ಈ ಪ್ಲಾಟ್ಫಾರ್ಮ್ಗಳಲ್ಲಿ ಪಾಪ್ಯುಲರ್ ಪರ್ಸನಾಲಿಟಿಗಳೊಂದಿಗೆ ಪ್ರಶ್ನೋತ್ತರ, ಚಾಟ್, ಇವೆಂಟ್ಗಳ ನೇರ ಪ್ರಸಾರ, ನಟ ನಟಿಯರೊಂದಿಗೆ ಸಂದರ್ಶನ ಇವು ಹೆಚ್ಚು ಜನಪ್ರಿಯವಾಗ್ತಿದೆ. ರಾಜಕೀಯ ಪಕ್ಷಗಳು ನೇರ ಪ್ರಸಾರದಲ್ಲಿ ಭಾಗಿಯಾಗ್ತಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಸಮಯದಲ್ಲಿ ಟ್ವಿಟರ್ ಮಾಧ್ಯಮದಲ್ಲಿ ರಾಜಕೀಯ ನಾಯಕರು ಮತದಾರರೊಂದಿಗೆ ನೇರವಾಗಿ ಸಂವಹನ ನಡೆಸಲು ಸಾಧ್ಯವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಆರೋಗ್ಯದ ಕಾಳಜಿ. instagram, ಲಿಂಕ್ಡ್ ಇನ್ನಂತಹ ವೇದಿಕೆಗಳಲ್ಲಿ ಒತ್ತಡ ಮತ್ತು ಆತಂಕ ನಿರ್ವಹಣೆಗೆ ಸಲಹೆಗಳನ್ನು ನೀಡುವಂತಹ ಚಟುವಟಿಕೆಗಳನ್ನು ನೋಡಬಹುದು. ಡಾಕ್ಟರ್ ಕನನ್ ಮತ್ತು ಯುವರ್ ದೋಸ್ತ್ನಂತಹ ಸಂಸ್ಥೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಆರೋಗ್ಯದ ಕುರಿತಾದ ಜಾಗೃತಿಯನ್ನು ಮೂಡಿಸುತ್ತಿದ್ದಾರೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ ಜಾಗೃತಿಗಾಗಿ ಭರವಸೆ ತುಂಬಲು "It's okay to not be okay" ಅಭಿಯಾನವನ್ನ ಪ್ರಾರಂಭಿಸಿದ್ರು. ಹೀಗೆ ಪರಸ್ಪರ ಬೆಂಬಲ, ಆರೋಗ್ಯಕರ ಜೀವನ ಶೈಲಿ ಉತ್ತೇಜಿಸಲು social media ಬಳಕೆಯಾಗ್ತಿದೆ. ಜನರ ಅಚ್ಚುಮೆಚ್ಚಿನ ಸೋಷಿಯಲ್ ನೆಟ್ವರ್ಕ್ facebook ಗೆ ಮೊದಲ ರ್ಯಾಂಕ್. ತಾಂತ್ರಿಕವಾಗಿ ತುಂಬಾ ಮುಂದುವರಿದ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ವಾಸಿಸುತ್ತಿದ್ದೇವೆ. ವರ್ಚುವಲ್ ಜಗತ್ತಿನಲ್ಲಿ social media ಬಳಕೆ ಕೇವಲ ಒಂದು ಹವ್ಯಾಸವಾಗಿ ಮತ್ತು ಮನರಂಜನೆಗೆ ಮಾತ್ರ ಸೀಮಿತವಾಗಿಲ್ಲ. ಈ ಡೈನಾಮಿಕ್ ವರ್ಚುವಲ್ ಸ್ಪೇಸ್ಗಳು ಪ್ರಪಂಚದಾದ್ಯಂತ ಸಂವಹನ ಮತ್ತು ಮಾಹಿತಿಯನ್ನ ಹಂಚಿಕೊಳ್ಳಲು ಅನಿವಾರ್ಯ ಸಾಧನಗಳಾಗಿವೆ. ಪ್ರಪಂಚದ ಯಾವುದೇ ಒಂದು ಭಾಗ ದೂರ ಎಂದು ಗೋಚರಿಸೋದಿಲ್ಲ. social media ವರ್ಚುವಲ್ ಮತ್ತು ನೈಜ ಪ್ರಪಂಚದ ನಡುವಿನ ಗೆರೆಗಳನ್ನು ಮಸುಕುಗೊಳಿಸಿದೆ. ಹೀಗೆ ಜಗತ್ತೇ ಒಂದು ಪುಟ್ಟ ಹಳ್ಳಿಯಾಗಿ ಮಾರ್ಪಟ್ಟಿದೆ. ಪ್ರಪಂಚದಲ್ಲಿ ಸುಮಾರು ಅರವತ್ತಾರು ಶೇಕಡಕ್ಕಿಂತಲೂ ಹೆಚ್ಚು ಜನ ಇಂಟರ್ನೆಟ್ ಬಳಸ್ತಾರೆ. ಡೇಟಾ ರಿಪೋರ್ಟಲ್ನ ಇತ್ತೀಚಿನ ವರದಿ ಐದು ಪಾಯಿಂಟ್ ಮೂರು ಐದು ಶತಕೋಟಿ ಜನ ಇಂಟರ್ನೆಟ್ ಬಳಕೆದಾರರಿದ್ದಾರೆ ಎಂದು ತಿಳಿಸಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೊಂಬತ್ತೇಳು ಮಿಲಿಯನ್ನಷ್ಟು ಜನ social media ಬಳಸ್ತಾ ಇದ್ರು. ಈ ಪ್ರಮಾಣ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಪಾಯಿಂಟ್ ಎಂಟು ಶೇಕಡಾದಷ್ಟು ಏರಿಕೆಯಾಗಿದೆ. ಅಲ್ಲದೆ ಕೆಪಿಯೋಸ್ನ ಅನಾಲಿಸಿಸ್ ಹೇಳುವಂತೆ ಸಕ್ರಿಯ ಸಾಮಾಜಿಕ ಮಾಧ್ಯಮ ಬಳಕೆದಾರರ ಸಂಖ್ಯೆ ಐದು ಬಿಲಿಯನ್ ಮೀರಿದೆ. ಇದು ವಿಶ್ವದ ಜನಸಂಖ್ಯೆಯ ಸುಮಾರು ಅರವತ್ತೆರಡು ಪಾಯಿಂಟ್ ಮೂರು ಶೇಕಡವನ್ನ ಪ್ರತಿನಿಧಿಸುತ್ತೆ. ಕೇವಲ ಒಂದು ವರ್ಷದಲ್ಲಿ ಇನ್ನೂರ ಅರವತ್ತಾರು ಮಿಲಿಯನ್ ಬಳಕೆದಾರರ ಹೆಚ್ಚಳ ವಾರ್ಷಿಕ ಬೆಳವಣಿಗೆ ದರ ಐದು ಪಾಯಿಂಟ್ ಆರು ಶೇಕಡವನ್ನ ಸೂಚಿಸುತ್ತೆ. ಭಾರತ ಸರಿಸುಮಾರು ಎಂಟುನೂರ ಇಪ್ಪತ್ತೊಂದು ಮಿಲಿಯನ್ ಇಂಟರ್ನೆಟ್ ಬಳಕೆದಾರರನ್ನ ಮತ್ತು ನಾಲ್ಕುನೂರ ಅರವತ್ತೆರಡು ಮಿಲಿಯನ್ ಆಕ್ಟಿವ್ social media ಅಕೌಂಟ್ಗಳನ್ನು ಹೊಂದಿದ್ದು, ಡೇಟಾ ರಿಪೋರ್ಟಲ್ ಮತ್ತು ಕೆಪಿಯೋಸ್ ವಿಶ್ಲೇಷಣೆ ಪ್ರಕಾರ ಹತ್ತೊಂಬತ್ತು ಮಿಲಿಯನ್ ಇಂಟರ್ನೆಟ್ ಬಳಕೆದಾರರ ಹೆಚ್ಚಳವನ್ನು ವರದಿ ಮಾಡಿದೆ.
ಪ್ರಪಂಚದಾದ್ಯಂತ ಸುಮಾರು ಮೂರು ಪಾಯಿಂಟ್ ಒಂದು ಬಿಲಿಯನ್ ಜನ ಬಳಸೋ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಜನಪ್ರಿಯ ಮತ್ತು ವ್ಯಾಪಕವಾಗಿ ಬಳಸಲಾಗೋ ರ್ಯಾಂಕಿಂಗ್ನಲ್ಲಿ facebook ಮುಂಚೂಣಿಯಲ್ಲಿದೆ. ಫೇಸ್ಬುಕ್ನ ಮೂಲ ಕಂಪನಿಯಾದ ಮೆಟಾ instagram, ವಾಟ್ಸಪ್ ಮತ್ತು facebook ಮೆಸೆಂಜರ್ ಸೇರಿದಂತೆ ನಾಲ್ಕು ಜನಪ್ರಿಯ ಪ್ಲಾಟ್ಫಾರ್ಮ್ಗಳಲ್ಲಿ ಬಹುಸಂಖ್ಯೆಯ ಬಳಕೆದಾರರನ್ನು ಹೊಂದಿದೆ. ವರದಿಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ facebook ಮೂರು ಸಾವಿರದ ಎಪ್ಪತ್ತು ಮಿಲಿಯನ್ ಬಳಕೆದಾರರನ್ನ ಹೊಂದಿ ಮೊದಲನೇ ರ್ಯಾಂಕ್ನಲ್ಲಿದೆ. youtube ಎರಡು ಸಾವಿರದ ಐದುನೂರು ಮಿಲಿಯನ್ ಬಳಕೆದಾರರನ್ನ ಹೊಂದಿ ಎರಡನೇ ರ್ಯಾಂಕ್ನಲ್ಲಿದೆ. ವಾಟ್ಸಪ್ ಎರಡು ಸಾವಿರ ಮಿಲಿಯನ್ ಬಳಕೆದಾರರನ್ನ ಹೊಂದಿ ಮೂರನೇ ರ್ಯಾಂಕ್ನಲ್ಲಿದೆ. instagram ಎರಡು ಸಾವಿರ ಮಿಲಿಯನ್ ಬಳಕೆದಾರರನ್ನ ಹೊಂದಿ ನಾಲ್ಕನೇ ಸ್ಥಾನದಲ್ಲಿದೆ. tick toc ಸಾವಿರದ ಆರುನೂರು ಮಿಲಿಯನ್ ಬಳಕೆದಾರರನ್ನ ಹೊಂದಿ ಐದನೇ ಸ್ಥಾನದಲ್ಲಿದೆ. ವಿಚಾಟ್ ಸಾವಿರದ ಮುನ್ನೂರ ಅರವತ್ತು ಮಿಲಿಯನ್ ಬಳಕೆದಾರರನ್ನ ಹೊಂದಿ ಆರನೇ ರ್ಯಾಂಕ್ನಲ್ಲಿದೆ. facebook ಮೆಸೆಂಜರ್ ಒಂಬೈನೂರ ಎಪ್ಪತ್ತೇಳು ಮಿಲಿಯನ್ ಬಳಕೆದಾರರನ್ನ ಹೊಂದಿ ಏಳನೇ ಸ್ಥಾನದಲ್ಲಿದೆ. ಟೆಲಿಗ್ರಾಮ್ ಒಂಬೈನೂರು ಮಿಲಿಯನ್ ಬಳಕೆದಾರರನ್ನ ಹೊಂದಿ ಎಂಟನೇ ರ್ಯಾಂಕ್ನಲ್ಲಿದೆ. ಸ್ನ್ಯಾಪ್ಚಾಟ್ ಎಂಟುನೂರು ಮಿಲಿಯನ್ ಬಳಕೆದಾರರನ್ನ ಹೊಂದಿ ಒಂಬತ್ತನೇ ರ್ಯಾಂಕ್ನಲ್ಲಿದೆ. ಡೋಯಿನ್ ಏಳ್ನೂರ ಐವತ್ತೈದು ಮಿಲಿಯನ್ ಬಳಕೆದಾರರನ್ನ ಹೊಂದಿ ಹತ್ತನೇ ರ್ಯಾಂಕ್ನಲ್ಲಿದೆ. ಇನ್ನು ಚೀನಾದ social media ಪ್ಲಾಟ್ಫಾರ್ಮ್ಗಳು ಜಾಗತಿಕ ಮಾರುಕಟ್ಟೆಯಲ್ಲಿ ಪ್ರಾಮುಖ್ಯತೆಯನ್ನು ಗಳಿಸಿವೆ. tick toc ಜಾಗತಿಕವಾಗಿ ಜನಪ್ರಿಯ ವಿಡಿಯೋ ಹಂಚಿಕೆ ಅಪ್ಲಿಕೇಶನ್ ಆಗಿದ್ದು, ರಾಷ್ಟ್ರೀಯ ಭದ್ರತೆಯ ಕಾರಣದಿಂದ ಭಾರತದಲ್ಲಿ ನಿಷೇಧಿಸಲಾಗಿದೆ. ಆದರೂ ಇದು ಒಂದು ಮುಖ್ಯ ಡಿಜಿಟಲ್ ಮಾಧ್ಯಮವಾಗಿ ಟ್ರೆಂಡಿಂಗ್ನಲ್ಲಿದೆ. ವಿಚಾಟ್ನಂತಹ ಇತರ ಪ್ಲಾಟ್ಫಾರ್ಮ್ಗಳು ಒಂದು ಪಾಯಿಂಟ್ ಮೂರು ಆರು ಬಿಲಿಯನ್ಗೂ ಹೆಚ್ಚು ಸಕ್ರಿಯ ಬಳಕೆದಾರರೊಂದಿಗೆ ಚೀನಾದಲ್ಲಿ ಅತ್ಯಂತ ಜನಪ್ರಿಯ ಅಪ್ಲಿಕೇಶನ್ ಆಗಿದೆ. ನಂತರ ಟಿಕ್ಟಾಕ್ನ ಪ್ರತಿರೂಪವಾದ ಡಾಯಿನ್ ಶಾರ್ಟ್ ವಿಡಿಯೋ ಮಾಧ್ಯಮವಾಗಿ ಹೆಚ್ಚು ಬಳಕೆಯಲ್ಲಿದೆ. ರಷ್ಯಾ, ಉಕ್ರೇನ್ ಮತ್ತು ಹಿಂದಿನ ಸೋವಿಯತ್ ಒಕ್ಕೂಟದ ಗಣರಾಜ್ಯಗಳಲ್ಲಿ ಟೆಲಿಗ್ರಾಮ್ ಒಂಬೈನೂರ ಐವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಸಕ್ರಿಯ ಬಳಕೆದಾರರೊಂದಿಗೆ ಜಾಗತಿಕವಾಗಿ ಎಂಟನೇ ಅತ್ಯಂತ ಜನಪ್ರಿಯ social media ಪ್ಲಾಟ್ಫಾರ್ಮ್ ಆಗಿದೆ. ಟೆಲಿಗ್ರಾಮ್ನ ಫೌಂಡರ್ ಪಾವೆಲ್ ಡುರೋವ್ ಅವರನ್ನ ಇತ್ತೀಚೆಗೆ ಪ್ಯಾರಿಸ್ನಲ್ಲಿ ಬಂಧಿಸಲಾಯಿತು. ಈ ಆ್ಯಪ್ ಕೆಲವು ದೇಶಗಳಲ್ಲಿ ಬ್ಯಾನ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಪತ್ರಿಕೆಯೊಂದು ವರದಿ ಮಾಡಿದಂತೆ ಟೆಲಿಗ್ರಾಮ್ ಮಾದಕ ವಸ್ತು ಕಳ್ಳಸಾಗಣೆ, ಭಯೋತ್ಪಾದನೆಗೆ ಬೆಂಬಲ ಮತ್ತು ಸೈಬರ್ ಸ್ಟಾಕಿಂಗ್ಗೆ ಸಂಬಂಧಿಸಿದ ಹಲವಾರು ಪ್ರಕರಣಗಳಲ್ಲಿ ಸಮಸ್ಯೆಗೆ ಮೂಲವಾಗಿದೆ ಎಂದು ಆರೋಪಿಸಿದೆ. ಈ ವಿಚಾರವಾಗಿ ಭಾರತದಲ್ಲಿ ಈ ಆ್ಯಪ್ ಬಗ್ಗೆ ತನಿಖೆ ನಡೆಸಲಾಗಿದೆ. ವಿವಾದಾತ್ಮಕ ಅಂಶಗಳು ಕಂಡುಬಂದಲ್ಲಿ ಟೆಲಿಗ್ರಾಮ್ ಭಾರತದಲ್ಲಿ ನಿಷೇಧವಾಗುವ ಸಾಧ್ಯತೆ ಇದೆ.